ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ಇವತ್ತು ಹೇಳಕ್ಕೆ ಬಂದಿರುವಂತಹ ರಾಶಿ ಯಾವುದು ಅಂತ ಅಂದರೆ ಧನುಸ್ ರಾಶಿ. ಧನುಸ್ ರಾಶಿ ಈ ಮಾಸದಲ್ಲಿ ದೊಡ್ಡ ಮಟ್ಟದ ಅನುಕೂಲವನ್ನು ನೋಡುವಂತಹ ಒಂದು ರಾಶಿ ಇರುವುದು ಯಾವುದು ಅಂತ ಅಂದರೆ ಅದು ಧನುಸ್ ರಾಶಿ. ಧನುಸ್ ರಾಶಿಯವರು ನಿಮ್ಮ ಪ್ರಯತ್ನವೆಲ್ಲವೂ ಸಹ ದೊಡ್ಡ ಮಟ್ಟದ ಸಕ್ಸಸ್ ಸಿಗುವಂತಹ ವಾತಾವರಣ ಈ ಮೇ ತಿಂಗಳಲ್ಲಿರುತ್ತೆ. ಉದಾಹರಣೆ, ನೀವು ಧನುಸ್ ರಾಶಿಯವರು ಯಾರಾದರೂ ಬೇಕಾದ್ರೆ ನೋಡಿ, ರಾಜಕೀಯ ವ್ಯಕ್ತಿಗಳು ನೋಡಿರಿ, 100% ಸಕ್ಸಸ್ ಆಗ್ತಾರೆ. ಧನುಸ್ ರಾಶಿಯವರು ಯಾರೇ ಕಲಾವಿದರು ನೋಡಿ ಬೇಕಾದ್ರೆ 100% ಸಕ್ಸಸ್ ಆಗ್ತಾರೆ. ಧನುಸ್ಸು ರಾಶಿಯವರು ಯಾರೇ ಬಿಸ್ನೆಸ್ ಮ್ಯಾನ್ ನೋಡಿ ದೊಡ್ಡ ಮಟ್ಟದ ಲಾಭ ಸಿಗುವಂಥ ವಾತಾವರಣ ಇರುತ್ತೆ. ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂತಹ ಒಳ್ಳೆ ರಿಸಲ್ಟ್ ಬರುವಂಥದ್ದು ಧನುಸ್ಸು ರಾಶಿಯವರಿಗೆ. SLC, PUC ಎಲ್ಲ ಎಕ್ಸಾಮ್ ಬರ್ತಾ ಇರ್ತದೆ. ಈಗ ನೋಡಿ ಬೇಕಾದ್ರೆ ಅವ್ರ ಏನಕ್ಕಾಗಿ ಬರುತ್ತಂದರೆ ಬುಧಗ್ರಹನ ಅನುಗ್ರಹ ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ನೆನಪಿನ ಶಕ್ತಿ. ನೀವು ಯಾವತ್ತೋ ಓದಿರ್ತೀರಿ, ಎಕ್ಸಾಮಿಗೆ ಕೂತ್ಕೊಂಡ್ರೆ ಆ ನೆನಪು, ಆ ಆನ್ಸರ್ 100% ನಿಮ್ಮ ತಲೆಯಲ್ಲಿ ಹೊಡೆಯುತ್ತೆ. ಯಾಕೆಂದರೆ ನಿಮಗೆ ಆ ರಾಶಿಯ ಬಲ ಆಗಿರುತ್ತೆ. ನಿಮಗೆ ನಿಮ್ಮ ಅಲ್ಪ ಪ್ರಯತ್ನ 100% ಲಾಭ, 10% ಪ್ರಯತ್ನ 90% ಲಾಭ ಸಿಗುವಂತಹ ವಾತಾವರಣ ಯಾವುದಾದ್ರೂ ರಾಶಿಗಿದ್ದರೆ ಅದು ಧನುಸ್ಸು ರಾಶಿಗೆ ಮಾತ್ರವೇ ಇರುತ್ತೆ. ಧನುಸ್ಸು ರಾಶಿಯವರೆಗೆ ವ್ಯವಹಾರದಲ್ಲಿ ಪ್ರಗತಿ ಇದೆ, ಕುಟುಂಬದಲ್ಲಿ ಸೌಖ್ಯವಾಗಿದೆ, ಜೊತೆಯಲ್ಲಿ ನಿಮ್ಮ ಪ್ರಯತ್ನಿಸಿದ ಕೆಲಸಗಳಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ. ಜೊತೆಯಲ್ಲಿ <clears throat> ಯಾರಾದರೂ ಈ ಇಂಡಸ್ಟ್ರಿಯಲ್ ಜೊತೆಯಲ್ಲಿ ನಿಮಗೆ ಯಾವ್ದಾದ್ರು ಗಾರ್ಮೆಂಟ್ಸ್ ಮತ್ತು ಹೋಟೆಲ್ ಬಿಸ್ನೆಸ್ ಇಂಥವು ಯಾವುದಾದ್ರೂ ಅಂತ ಇದ್ದರೆ ನಿಮಗೆ ದೊಡ್ಡ ಮಟ್ಟದ ಲಾಭ. ಅಂಥವರಂತೂ ಹಿಂದೆ ತಿರುಗಿ ನೋಡುವಂಥ ಪ್ರಮೇಯೇ ಬರೋದಿಲ್ಲ. ಅದರಲ್ಲೂ ಸಹ ಈಗ ಈ ಇದರಲ್ಲಿ ಸ್ಕೂಲಲ್ಲಿ ಸ್ಕೂಲ್ ನಡೆಸುವಂಥವರಿದ್ದಾರೆ, ಹಾಸ್ಪಿಟಲ್ಸ್ ನಡೆಸೋರು ಅಂತಿದ್ದಾರೆ. ಇಂಥವ್ರು ಏನಾದರೂ ಈ ಧನುಸ್ಸು ರಾಶಿಯವರ ಹೆಸರಲ್ಲಿ ಏನಾದರೂ ಇಂಥದ್ದೇನಾದರೂ ಈ ಕ್ಷೇತ್ರಗಳಿದ್ದರೆ school, hospitals, business, hotel, liquor, ಜೊತೆಯಲ್ಲಿ ಪೆಟ್ರೋಲ್ ಬಂಕ್, ಈ ಥರದ್ದು ಏನಾದರೂ ಈ ರಾಶಿಯವರು ಯಾರಾದರೂ ಇದ್ದರೆ ರಾಜಕೀಯ ವ್ಯಕ್ತಿಗಳಿಂದ ಹಿಡಿದು ಕಲಾವಿದರಿಂದ ಹಿಡಿದು ಎಲ್ಲರಿಗೂ ದೊಡ್ಡ ಮಟ್ಟದ ಸಕ್ಸಸ್ ಸಿಗುವಂತಹ ಒಂದು ರಾಶಿ ಯಾವುದಾದರೂ ಇದ್ದರೆ ಮೇ ತಿಂಗಳಿನಲ್ಲಿ ಅದು ಧನುಸ್ಸು ರಾಶಿಯವ್ರಿಗೆ ಮಾತ್ರ ಅಂತ ಆರಾಮಾಗಿ ಹೇಳ್ಬೋದು.
ಯಾಕೆಂದರೆ ನಿಮಗೆ ಎಲ್ಲ ಉಚ್ಚ ಸ್ಥಾನದಲ್ಲಿ ಎಲ್ಲ ಗ್ರಹಗತಿಗಳು ಸೇರಿಕೊಳ್ಳುತ್ತೆ. ನಿಮಗೆ ಶನಿಯ ಅನುಗ್ರಹ ಚೆನ್ನಾಗಿದೆ, ಬುಧ ಚೆನ್ನಾಗಿದ್ದಾನೆ, ಗುರುವಿನ ಅನುಗ್ರಹ ಚೆನ್ನಾಗಿದೆ, ಎಲ್ಲ ರಾಶಿಗಳ ಒಂದೊಂದು ಬಲವೂ ಚೆನ್ನಾಗಿದ್ದು ನಿಮ್ಮ ಪ್ರಯತ್ನ, ನಿಮಗೆ ಸಹಕಾರ, ಸಹಯೋಗ, ನಿಮ್ಮ ಸ್ನೇಹಿತರು, ನಿಮ್ಮ ಬಂಧುಗಳು, ನಿಮ್ಮ ಕುಟುಂಬ ಎಲ್ಲ ನಿಮ್ಮ ಸಕ್ಸಸ್ಗೆ, ನಿಮ್ಮ ಏಳಿಗೆಗೆ ತುಂಬ ಸಪೋರ್ಟ್ ಮಾಡುವಂತಹ ಜನಗಳು ಎಲ್ಲ ರೀತಿಯಲ್ಲೂ ಸಿಗ್ತಾರೆ. ನಿಮಗೆ ಯಾರೂ ಶತ್ರು ಇಲ್ಲ, ಯಾರನ್ನೂ ಸಹ ನೀವು ಅನುಮಾನ ಪಡೋಂಗಿಲ್ಲ, ಯಾರು ನಿಮಗೆ ಕೆಟ್ಟದನ್ನು ಬಯಸೋರು ಇಲ್ಲ. ನಿಮ್ಮ ಪ್ರಯತ್ನಕ್ಕೆ ಒಂದು ಕೈ ಜೋಡಿಸ್ತಾರೆ ಹೊರತು ನಿಮ್ಮ ಕೈ ಹಿಡಿದು ಎಳೆಯೋರಂಥವ್ರು ಯಾರೂ ನಿಮಗಿರೋದಿಲ್ಲ. ಆದ್ದರಿಂದ ಧನುಸು ರಾಶಿಯವರು ದೊಡ್ಡ ಸಕ್ಸಸ್ ಸಿಗುವಂತಹ ಮಾಸ ಮೇ ತಿಂಗಳು ಮಾಸ. ಧನುಸು ರಾಶಿಯವರು ಬಿಡದೆ ನಾನು ಹೇಳುವಂಥದ್ದು, ಈ ಮೇ ತಿಂಗಳಲ್ಲಿ ಸಾಧ್ಯವಾದರೆ ಒಂದು ಬಾರಿ ನಿಮಗೆ ಅಧಿಪತಿಯಾದಂಥವನು ಗುರುಗ್ರಹ. ಆದ್ದರಿಂದ ಈಗ ಒಳ್ಳೆ ಟೈಮ್ ಬಂದಿದೆ ನಿಮಗೆ. ಈ ಟೈಮ್ ನಿಮ್ಗೆ ಒಂದು ಕೆಲಸವನ್ನು ಕೈ ಹಿಡಿದ್ರೆ ಒಂದು ವರ್ಷ ಪೂರ ನಿಮಗೆ ಅದು ಕೆಲಸ ಅಡೆತಡೆ ಇಲ್ಲದೆ ನಡ್ಕೊಂಡು ಹೋಗಬೇಕು ಅಂತ ಅಂದಾಗ, ಅನುಗ್ರಹ, ಗುರುವಿನ ಅನುಗ್ರಹ ಬೇಕು ಅಂತ ಅಂದಾಗ ರಾಯರ ಮಠಕ್ಕೊಂದು ಬಾರಿ ಹೋಗಿ ಬಂದ್ಬಿಡಿ. ಮೇ ತಿಂಗಳಿನಲ್ಲೇ ಈಗ ಗುರು ಒಳ್ಳೆ ಸ್ಥಾನದಲ್ಲಿ ನಿಮಗೆ ಎಲ್ಲ ರಾಶಿಗಳು ಬದಲಾವಣೆ ಭಾಳ ಚೆನ್ನಾಗಿದೆ ಅಂದಾಗ ಮಂತ್ರಾಲಯಕ್ಕೆ ಒಂದು ಬಾರಿ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಅವ್ರಿಗೊಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ನಿಮ್ಮ ಕೆಲಸಗಳು ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಸಕ್ಸಸ್ ಆಗ್ತಾ ಹೋಗ್ತಾ ಇರುತ್ತೆ ಇಂತಹ ಹೇಳ್ತಾ ವಿಶೇಷವಾದಂತಹ ಈ ಮೇ ತಿಂಗಳು ಮಾಸದ ಅದರಲ್ಲೂ ಸಹ ಧನುಸು ರಾಶಿಯವರಿಗೆ ಹೇಳಕ್ಕೆ ನಾನು ಭಾಳ ಉತ್ಸಾಹ ಮತ್ತು ಸಂತಸ ಸಂಭ್ರಮದಲ್ಲಿ ನನಗೆ ಆಗ್ತಾ ಇದೆ. ಯಾಕೆ ಅಂತಂದರೆ ಆ ರಾಶಿಯ ಭವಿಷ್ಯ ಆ ರೀತಿಯಲ್ಲಿದೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಮೇ ತಿಂಗಳು ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಧನುಸು ರಾಶಿಯವರ ರಾಶಿ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.